ಸರ್ ನಮಸ್ತೆ.
ನಮ್
ಈಗಾಗಲೇ ಏನು ಈ ರೀತಿಯಾದಂತ ನಿನ್ನೆ ತಾವು ಏನು ದಾಳಿಯನ್ನು ಮಾಡಿದ್ರಿ, ಪ್ರತಿಯಾಗಿ ನಿಮ್ಮನ್ನ ಇವಾಗಲೇ ಏನು ಬಂಧಿಸಲಾಗಿದೆ. ಸೊ ಈ ವಿಚಾರದ ಬಗ್ಗೆ ಏನ್ ಹೇಳ್ತೀರಾ ಪರ್ಟಿಕ್ಯುಲರ್ ಆಗಿ?
ಹೌದು ನೋಡಿ ಸರ್, ನಾವ್ ಯಾವುದೇ ರೀತಿ ತಪ್ಪು ಮಾಡಿಲ್ಲ ಇಲ್ಲಿ.
ಹ್ಮ್
ಯಾರೀಗ ನಮ್ಮ ನೋಡಿ ವಿಷ ಕೊಟ್ಬಿಟ್ಟು ಸಾಯ್ರಿ ಸಾಯ್ರಿ ಅಂದಾಗ ಎಲ್ರು ಜನರು ಏನ್ ಮಾಡ್ತಾರೆ, ಇದು ವಿಷ ಪ್ರ- ಪದಾರ್ಥ ಅದು ಗೊತ್ತಾಗಲ್ಲ ಜನರಿಗೆ, ಇದು ಜ್ಯೂಸ್ ಅಂತ ಗೊತ್ತಾಗ್ಬಿಡುತ್ತೆ. ಜ್ಯೂಸ್ ಕುಡಿಯಕ್ ಹೋದಾಗ ಅದು ವಿಷ ಆಗತ್ತೆ, ಎಷ್ಟೋ ಜನ ಸಾಯ್ತಿದ್ದಾರೆ ನೋಡಿ. ಈಗ ಒಂದ್ ವರ್ಷಕ್ಕೆ ಎಂಟು ಲಕ್ಷ ಕೋಟಿ ನಮ್ಮ ಭಾರತದಿಂದ ನಾವು ಲಾಸಸ್ ಆಗ್ತಿದೆ. ಒಂದ್ ಲಾಸಸ್ ಹಿಂಗ್ ಎಂಟು ಲಕ್ಷ ಕೋಟಿ ಹೋಗ್ತಿದ್ದಾಗ ಇದನ್ನೆಲ್ಲ ಏನ್ ಮಾಡ್ತಾರೆ, ಮನಿ ಲಾಂಡ್ರಿಂಗ್ ಮಾಡ್ಬಿಟ್ಟು ಬಿಟ್ ಕಾಯಿನು ಸ್ಮಾರ್ಟ್ ಕಾಯಿನ್ಸ್ ಇದರಿಂದ ಬೇರೆ ಬೇರೆ ಹೊರದೇಶಕ್ಕೆ ಹೋಗುತ್ತೆ ಹೊರತು ನಮ್ ದೇಶಕ್ಕೆ ಯಾವ್ದೇ ರೀತಿ ಆದಾಯ ಇಲ್ಲ. ಈ ತರ ಆಗ್ತಾ ಬಂದಾಗ ಆರ್ಥಿಕ ಪರಿಸ್ಥಿತಿ ಬಿದ್ದಿ ನಾಳೆ ದಿವಸ ಇಸ್ರೇಲು ಇನ್ನೊಂದು ಮತ್ತೊಂದು ಕಂಟ್ರಿಗಳು ಆಗ್ತಿದೆಯಲ್ಲ, ಆ ತರ ನಮ್ ಕಂಟ್ರಿ ಆಗೋ ಚಾನ್ಸಸ್ ಇರುತ್ತೆ. ಸೊ ಇದನ್ನೆಲ್ಲ ನೋಡಿ ನಾವು ಗಮನಿಸಿ ರಾಜ್ಯಾಧ್ಯಕ್ಷರು ನಮ್ಗೆ ಬೆಟ್ ಮಾಡಿ ತೋರ್ಸಾಗ ನೋಡ್ಕೊಂಬರ್ರಿ ಅಂದ್ರೆ ನಾವು ಮಾಡ್ಕೊಂಡ್ ಬರ್ತೀವಿ ಸರ್. ಯಾಕಂದ್ರೆ ಈಗ ನೋಡಿ ಎಷ್ಟೋ ಮಕ್ಕಳು ಸೂಸೈಡ್ ಆಗಿದ್ದಾರೆ, ಹೆಂಡತಿ ಮಕ್ಕಳದು ಜೀವನ ಒಡೆದೋಗಿದೆ, ಜಮೀನ್ಗಳು ಮಾರ್ಕೊಂಡು ಬೀದಿಗೆ ಬಂದಿದ್ದಾರೆ. ಈ ತರ ಎಲ್ಲ ನೋಡಿದಾಗ ನಮ್ಮ ಕನ್ನಡಿಗರು, ನಮ್ಮ ಕರ್ನಾಟಕದ ಜನತೆಗಳು ಈ ತರ ಹಾಳಾಗ್ತಿರ್ಬೇಕಂದ್ರೆ ನಮ್ಗೆ ಹೊಟ್ಟೆನಲ್ಲಿ ಸಂಕಟ ಆಗತ್ತೆ ಸರ್. ಇದನ್ನೆಲ್ಲ ಕಡಿವಾಣ ಆಗ್ಬೇಕು ಅಂದ್ಬಿಟ್ಟು ನಾವು ಆಲ್ರೆಡಿ ಆ ರಾಜ್ಯಾಧ್ಯಕ್ಷರ ಮೂಲಕ ಸುಪ್ರೀಂ ಕೋರ್ಟ್ಗೆ ಪಿ ಎಲ್ ಮಾಡಿದ್ವಿ, ಹಾಗೆ ಪ್ರಧಾನಮಂತ್ರಿಗೆ, ಗವರ್ನರ್ ಎಲ್ಲರಿಗೂ ಲೆಟರ್ ಬರ್ದಿದ್ವಿ. ಅದು ಯಾವುದೇ ರೀತಿ ಉಪಯೋಗ ಆಗಿಲ್ಲ. ಮೊನ್ನೆ ಕ- ಕಾಯ್ದೆ ಕೂಡ ತಂದಿದ್ದಾರೆ, ಆ, ಓ- ಎಷ್ಟು ಒಂದು ಕೋಟಿ ದಂಡ, ಏಳು ವರ್ಷ ಜೈಲ್ ಅಂತ ಕಾಯ್ದೆ ತಂದಿದ್ದಾರೆ.
ಹ್ಮ್
ಸೊ ಬಟ್ ಅದ್ ಆ ಕಾಯ್ದೆ ತಂದ್ರೇನು ಕೂಡ ಇಲ್ಲಿ ಆ ಓಪನ್ ಆಗಿ ಈ ತರ ಆಡಿಸ್ತಿರೋದ್ರಿಂದ ಆ, ಅಧಿಕಾರಿಗಳು ಏನ್ ಮಾಡ್ತಿದ್ದಾರೆ ಅನ್ನೋದು ನಮ್ಮ ಪ್ರಶ್ನೆ ಆಗಿತ್ತು. ಅಧಿಕಾರಿಗಳು ಯಾವುದೇ ರೀತಿ ಹೋಗಿ ಅದಕ್ಕೆ ಕ್ರಮ ತಗೊಂತಿರ್ಲಿಲ್ಲ. ಅದಕ್ಕಾಗಿ ನಾವು ಬೇಸತ್ತು ನಾವೇ ಹೋಗಿ ಏನಿದೆ ಉಗ್ರ ಹೋರಾಟ ಮಾಡಿದ್ವಿ, ಧ್ವಂಸ ಮಾಡಿದ್ವಿ ಸರ್. ಟೇಬಲ್ ಚೇರ್ ಎಲ್ಲ ಒಡೆದಾಕ್ತಿವಿ. ಯಾಕಂದ್ರೆ ಇದು ಆಕ್ರೋಶ ತೋರಿಸಿದಾಗ ಅಟ್ಲೀಸ್ಟ್ ಅಧಿಕಾರಿಗಳು ಕೆಲಸ ಮಾಡ್ತಾರೆ ಇನ್ ಮುಂದೆ ಅಂತ ನಾವು ತೋರಿಸ್ತೀವಿ ಸರ್.
ಓಕೆ, ಫೈನಲಿ ಈಗ ತಾವು ಏನು ಈ ವಿಚಾರವಾಗಿ ಹೋರಾಟವನ್ನ ಮಾಡ್ತಾ ಇರುವಂತದ್ದು, ಆದ್ರೆ ಮುಂದಿನ ದಿನಗಳಲ್ಲಿ ಈ ಅಕ್ರಮ ಬೆಟ್ಟಿಂಗ್ ಮೇಲೆ ಯಾವ ರೀತಿಯಾದಂತಹ ಒಂದಷ್ಟು ಹೋರಾಟವನ್ನು ಮಾಡ್ತೀರಾ, ತಮ್ಮ ಮುಂದಿನ ನಡೆ ಏನು ಅಂತ?
ಸರ್, ಇದು ಒಂದು ಈ ಬೆಟ್ಟಿಂಗ್ ದಂಧೆ ನಿಲ್ಬೇಕು, ಇಲ್ಲ ನಾವು ನಿಲ್ಬೇಕು. ನಾವು ನಿಲ್ಲೋದಂದ್ರೆ ಈ ಬೆಟ್ಟಿಂಗ್ ದಂಧೆ ನಿಲ್ಲಿಲ್ಲ ಅಂದ್ರೆ ನಾವು ಪೂರ್ಣ ಈ ಬೆಟ್ಟಿಂಗ್ಗೋಸ್ಕರ ಈ ದಂಧೆ ನಿಲ್ಲಕ್ಕೋಸ್ಕರ ನಾ ನಮ್ಮ ಪ್ರಾಣ ಬೇಕಾದ್ರೆ ಕೊಡ್ತೀವಿ ಸರ್. ಕಂಪ್ಲೀಟ್ ನಾವು ನಿಲ್ಲೋದಕ್ಕೂ ರೆಡಿ ಆಗ್ತಿದೀವಿ ಸರ್. ಯಾವುದೇ ರೀತಿ ನಮ್ಮ ಹೋರಾಟ ನಿಲ್ಲಲ್ಲ, ಇನ್ನು ಮುಂದೆ ಪ್ರಾರಂಭ ಆಗಿದೆ ಸರ್. ಇದು ಹೋರಾಟ ನಿರಂತರವಾಗಿ ನಡೆಯುತ್ತೆ sir.
Yes yes thank you.
Thank you sir.
Yes ವೀಕ್ಷಕರೇ, ಇದಿಷ್ಟು ಬಸವರಾಜ್ ಪಡುಕೋಟಿ ಹಾಗೇನೆ ರಘು ಪಡುಕೋಟಿ ಅವರ ಮಾತು. ಒಟ್ಟಾರೆಯಾಗಿ ಏನು ಅಕ್ರಮವಾದಂತಹ ಬೆಟ್ಟಿಂಗ್ ಏನ್ ನಡೀತಾ ಇತ್ತು ಕೋರಮಂಗಲದಲ್ಲಿ, ಈ ಒಂದು ಏನು ಬೆಟ್ಟಿಂಗ್ ಏನು ದಂಧೆಯ ಮೇಲೆ ನಿನ್ನೆ ದಾಳಿಯನ್ನ ಮಾಡಿರುವಂತದ್ದು. ಆ ನಿಟ್ಟಿನಲ್ಲಿ ಒಂದಷ್ಟು ಜನರನ್ನ ಏನು ವಶಕ್ಕೆ ಪಡ್ಕೊಳ್ಳಲಾಗಿದೆ. ಅಂದ್ರೆ ದಾಳಿ ಮಾಡಿದವರು ಯಾರಿದ್ದಾರೆ, ಅಂದ್ರೆ ಈ ಒಂದು ಕರ್ ನಮ್ಮ ಕರ್ನಾಟಕ ಸೇನೆಯವರು ಏನಿದ್ದಾರೆ ಅವರನ್ನ ಈಗಾಗಲೇ ಏನು ವಶಕ್ಕೆ ಪಡೆಯಲಾಗಿದೆ. ಅವರನ್ನ ಅಂದ್ರೆ ನಿನ್ನೆ ಒಂದಷ್ಟು ವಸ್ತುಗಳನ್ನ ಅಲ್ಲಿ ಹಾನಿ ಮಾಡುವಂತ ಕೆಲಸವನ್ನ ನಮ್ಮ ಕರ್ನಾಟಕ ಸೇನೆ ಮಾಡಿತ್ತು. ಅಕ್ರ ಅಕ್ಷರಶಃ ಇವರು ನಿನ್ನೆ ರೊಚ್ಚಿಗಿದ್ದಿದ್ರು. ಸೊ ಆ ನಿಟ್ಟಲ್ಲಿ ಒಂದಷ್ಟು ಏನು ಆ ಬೆಟ್ಟಿಂಗ್ ದಂಧೆಗೆ ಸಂಬಂಧಪಟ್ಟಂತಹ ಒಂದು ಕಟ್ಟಡದಲ್ಲಿ ಏನಿದೆ ಅದೆಲ್ಲವನ್ನು ಕೂಡ ಧ್ವಂಸ ಮಾಡುವಂತ ಪ್ರಯತ್ನವನ್ನ ಮಾಡಿದ್ರು. ಕ್ಯಾಮರಾ ಪರ್ಸನ್ ಕಿರಣ್ ಜೊತೆ ಜಯಲೈಗೌಡ್, Rebel TV, Bengaluru.